Shivu gaming ಎಂಬ ಚಾನಲ್ಲಿಗೆ ಬಂದಿದ್ದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಿರಿ. ಮತ್ತು ಈ ಪಂಜರ ಶಾಲೆ ಎಂಬ ಪದ್ಯ ಇದು ಗದ್ಯವನ್ನು ಗದ್ಯದ ಕವಿ ಪರಿಚಯ ಮತ್ತು ಪ್ರಶ್ನೆ ಉತ್ತರ ಪದಗಳ ಅರ್ಥ ಎಲ್ಲವನ್ನು ಹೇಳುತ್ತೇನೆ. ಸರಿಯಾಗಿ ಕೇಳಿಸಿಕೊಂಡು ಹೋಗಿ ಮತ್ತು ಲೈಕ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ. ಪಂಜರ ಶಾಲೆ ಎಲ್ಲರಿಗೂ ತಿಳಿತಿದೆಯಾ? ಹಾಂ. ಕವಿ ಪರಿಚಯ ಬಿ ವಿ ಕಾರಂತ್. ಕವಿಯ ಹೆಸರು ಬರೆದು ಮೊದಲು ಕವಿ ಹೆಸರು ಬರೆದು ಬಿ ವಿ ಕಾರಂತ್ ಮತ್ತು ಬ್ರ್ಯಾಕೆಟ್ ಹಾಕೊಂಡು ಬಾಬುಕೋಡಿ ವೆಂಕಟರಮಣ ಕಾರಂತ ಅಂತ ಹಾಕೊಂಡು ಬ್ರ್ಯಾಕೆಟ್ ಅಂತ ಹಾಕೊಂಡು ಜನನ ಸಾಶ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಂಚಿ ಗ್ರಾಮದಲ್ಲಿ ಜನಿಸಿದರು ಅಂತ ಹಿಂಗೆ ಹಾಕೊಂಡು ತಂದೆ ಅಂತ ಹಾಕೊಂಡು ಬಾಗಲಕೋಡಿ ನಾರಾಯಣಪ್ಪಯ್ಯ, ತಾಯಿ ಲಕ್ಷ್ಮಮ್ಮ. ನಿಷೇಧಿಸಿದ ನಾಟಕಗಳು ಇಡೀಪಸ್, ಪಂಜರ ಶಾಲೆ, ಗೋಕುಲ ನಿರ್ಗಮನ, ಸತ್ತವರ ನೆರಳು, ಜೋಕುಮಾರಸ್ವಾಮಿ ಅಂತ ಬರೆದು ಪ್ರಶಸ್ತಿಗಳು ಪದ್ಮಶ್ರೀ ಪ್ರಶಸ್ತಿ, ಕಾಳಿದಾಸ ಸಮ್ಮಾನ ಪ್ರಶಸ್ತಿ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ, ಇವೆಲ್ಲ ಪ್ರಶಸ್ತಿಗಳು ಅವರಿಗೆ ಸಿಕ್ಕಿದೆ. ಈ ಇದು ಈ ಪಾಠ ಪಂಜರ ಶಾಲೆ ಕನ್ನಡಕ್ಕೆ ಇದ್ದಿದ್ದು ಮೊದಲಿಗೆ ಕನ್ನಡಕ್ಕೆ ಅದು ಅನುದಾನ ಮಾಡಿದವರು ರವೀಂದ್ರನಾಥ್ ಟ್ಯಾಗೋರು. ಇವರು ಈ ನಾಟಕವು ಬಂಗಾಲಿ ಎಂಬ ಭಾಷೆಯಲ್ಲಿತ್ತು. ಈ ಈ ಬಂಗಾಲಿ ನಾಟಕವನ್ನು ಕನ್ನಡಕ್ಕೆ ಅನುದಾನ ಮಾಡಿದವರು ರವೀಂದ್ರನಾಥ್ ಟ್ಯಾಗೋರು. ಈ ಬಂಗಾಲಿ ನಾಟಕವನ್ನು ಕನ್ನಡಕ್ಕೆ ಅನುದಾನ ಮಾಡಿದವರು ರವೀಂದ್ರನಾಥ್ ಟ್ಯಾಗೋರ್. ಈಗ ಪದಗಳ ಅರ್ಥ ಬರೆಯುತ್ತೇನೆ, ಎಲ್ಲರೂ ಸರಿಯಾಗಿ ಬರೆಯಿರಿ. ಪದಗಳ ಅರ್ಥ: ಖಗ ಅಂದ್ರೇನು? ಪಕ್ಷಿ. ತರ್ಕ ಅಂದರೆ ಆರು ದರ್ಶನಗಳಲ್ಲಿ ಒಂದು. ಪುರಾಣ ಹಿಂದಿನ ಕಾಲದಲ್ಲಿ ನಡೆದು ಹೋದ ಕತೆ. ಪ್ರಜ್ಞಾವಧಾನಿ ತಿಳುವಳಿಕೆ ಹಾಗೂ ಸ್ಮರಣ ಶಕ್ತಿಯುಳ್ಳವನು. ಯಾರು ಐದನೇತೆ ಇದ್ದೀರಾ? ಇದು ತರ್ಕ ಎಂಬ ಪದಗಳ ಅರ್ಥ ನಿಮ್ಮ ಎಕ್ಸಾಮ್ನಲ್ಲಿ ಬೀಳುತ್ತದೆ. ಸರಿಯಾಗಿ ಇದನ್ನೇ ತರ್ಕ ಆರು ದರ್ಶನಗಳಲ್ಲಿ ಓದಿರಿ. ನಾವು ಮೊದಲು ಐದನೇತೆ ಇದ್ದಲ್ಲಿ ಆವಾಗ ಇದು ತರ್ಕ ಆರು ದರ್ಶನಗಳಲ್ಲಿ ಒಂದು ಎಂಬ ಎಕ್ಸಾಮಲ್ಲಿ ಬಿದ್ದಿತ್ತು ನನಗೆ. ಪುರಾಣ ಇದನ್ನು ಹೇಳಿದ್ದೆ ಅನಿಸುತ್ತದೆ. ಮಧುಫಲ ಸಿಹಿಯಾದ ಹಣ್ಣು. ಮೃಗ ಪ್ರಾಣಿ. ರಕ್ಷಕರು ಕಾಪಾಡುವವರು. ವಿದ್ಯಾವಂತಸ ವಿದ್ಯಾವಂತ. ವಂದಿಮಾಗದರು ಸುತ್ತಿ ಪಾಠಕರು ಹೊಗಲು ಭಟ್ಟರು. ಶುಕ ಗಿಳಿ. ಈಗ ಒಂದು ವಾಕ್ಯ ಹೇಳುತ್ತಿದ್ದೇನೆ, ಸರಿಯಾಗಿ ಕೇಳಿಸಿಕೊಳ್ಳಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಈಗ ಒಂದನೇ ಕ್ವಶನು ಮಕ್ಕಳೇ, ಗಿಳಿಮರಿ ಏನನ್ನು ತಿನ್ನಲು ತನ್ನ ಬಲಗವನ್ನು ಕರೆಯಿತು? ಗಿಳಿಮರಿ ಏನೇನು ತಿನ್ನಕ್ಕೆ ತನ್ನ ಬಲಗವನ್ನು ಕರೆಯಿತು ಅಂದ್ರೆ ಫ್ಯಾಮ್ಲಿನ? ಅದರ ಉತ್ತರ, ಗಿಳಿಮರಿ ಹಣ್ಣನ್ನು ತಿನ್ನಲು ತನ್ನ ಬಲಗವನ್ನು ಕರೆಯಿತು. ಈಗ ಮ ಎರಡನೇ ಕ್ವಶನು, ಮಂತ್.